ಇದು ಕುದಿಬೇಕಾದ್ರೆ ಇದ್ರ ಮಸಾಲೆ ವಾಸನೆ ಮನೆ ತುಂಬ ಘಮ ಘಮ ಪರಿಮಳ ಬರ್ತದೆ. ಈರುಳ್ಳಿ ಕೆಂಪಗಾದ ಮೇಲೆ ಎರಡು ಟೊಮೆಟೊ ಹಣ್ಣುಗಳನ್ನು ಹಾಕಬೇಕು. ಹಾಕಿ ಸ್ವಲ್ಪ ಮೆತ್ತಗಾಗುವವರೆಗೆ ಫ್ರೈ ಮಾಡಬೇಕು. ಇದು ಕಟ್ಟನ್ನು ಬಸಿಯಬೇಕು ಕಟ್ಟಿನ ಸಾರು ಮಾಡಲು. ಕಟ್ಟಿನ ಸಾರಿಗೆ ಮಸಾಲೆ ಮಾಡೋದು ಮಸಾಲೆ ಮಾಡುವುದು ಮೊದಲು ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸ್ವಲ್ಪ ಮೆಂತ್ಯಕಾಳನ್ನು ಹಾಕಿ, ಒಂದು ಚಮಚ ಜೀರಿಗೆ, ಅಜ್ವಾನ, ಅರ್ಧ ಈರುಳ್ಳಿ, ಒಂದು ಅರ್ಧ ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿಯನ್ನು ಹಾಕಿ ಒಂದೆರಡು ಕಡ್ಡು ಕೊತ್ತಂಬರಿ, ಕರಿಬೇವು, ಕೆಂಪಗಾಗುವವರೆಗೆ ಎಣ್ಣೆಯಲ್ಲಿ ಹುರಿಯಬೇಕು. ಈರುಳ್ಳಿ ಕೆಂಪಗಾದ ಮೇಲೆ ಎರಡು ಟೊಮೆಟೊ ಹಣ್ಣುಗಳನ್ನು ಹಾಕಬೇಕು. ಹಾಕಿ ಸ್ವಲ್ಪ ಮೆತ್ತಗಾಗುವವರೆಗೆ ಫ್ರೈ ಮಾಡಬೇಕು. ಈ ಥರ ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾದ ಮೇಲೆ ಗ್ಯಾಸನ್ನು ಬಂದ್ ಮಾಡಬೇಕು. ಮಸಾಲೆಯು ತಣ್ಣಗಾದ ನಂತರ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ತೊಳೆದಿರುವ ಹುಣಸೆಹಣ್ಣು ತೊಳೆದಿರುವ ಹುಣಸೆಹಣ್ಣು ಮತ್ತು ಬೇಯಿಸಿಟ್ಟುಕೊಂಡ ಬೇಳೆಯನ್ನು ಹಾಕಬೇಕು. ಹ್ಞೂ ಬೇಳೆಯನ್ನು ಹಾಕಬೇಕು. ಒಂದು ಸಣ್ಣ ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕಬೇಕು. ಹಾಕಿ ಸಣ್ಣಗೆ ಮಿಕ್ಸಿ ಮಾಡಬೇಕು.
ನಾವು ಆವಾಗ ಕಡ್ಲಿ ಬೇಳೆದು ಕಟ್ಟು ಬಸ್ತಿದ್ವಲ್ಲ, ಅದನ್ನು ಒಂದು ಕಡೆ ಕುದಿಲಿಕ್ಕೆ ಇಡಬೇಕು. ಕುದಿಲಿಕ್ಕಿಟ್ಟು ಇನ್ನೊಂದು ಕಡೆಗೆ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳುವ. ಈಗ ಮಸಾಲೆ ರುಬ್ಬಿದ್ವಲ್ಲ, ಮಸಾಲೆ ರುಬ್ಬಿದ್ಮೇಲೆ ಅದಕ್ಕೆ ಇಲ್ಲಿ ಒಗ್ಗರಣೆ ಹಾಕುವ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎಣ್ಣೆ ಬಿಸಿ ಆದ ನಂತರ ಒಂದು ಚಮಚ ಸಾಸಿವೆ, ಸಾಸಿವೆ ಚಟಪಟ ಆದ ನಂತರ ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ನಾವು ಆವಾಗ ಮಸಾಲೆ ಹುರಿದ್ವಲ್ಲ, ಅದ್ರ ಜೊತೆಗೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಯಾಕಂದ್ರೆ ನಮ್ಮ ಕಡೆಗೆ ಮೊದಲ ನಾವು ಹಸಿಮೆಣ್ಸಿನ್ಕಾಯ್ದು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೇವೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರಿಬೇಕು ಮೊದ್ಲು. ಹುರಿದು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸ್ವಲ್ಪ ಶುಂಠಿ ಹಾಕಿ ಮಿಕ್ಸಿ ಮಾಡಿ ನಾವು ಉತ್ತರ ಕರ್ನಾಟಕದವರು ಈ ಥರ ಇಟ್ಕೊಂಡಿರ್ತೇವೆ ತರಕಾರಿಗೆ ಹಾಕ್ಲಿಕ್ಕೆ. ಮತ್ತು ಇಲ್ಲ ಇದು ಕಟ್ಟಿನ ಸಾರಿಗಂತೂ ಮೇನ್ ಇದೆ ಹಾಕೋದು. ಕಟ್ಟಿನ ಸಾರಿಗೆ ಹಾಕ್ಲಿಕ್ಕೆ ನೀವು ಮಾಡದೆ ಇಟ್ಕೊಂಡು ನೀವು ಹಸಿ ಖಾರ ಮಾಡದೆ ಇರೋರು ಅದು ಮಸಾಲೆ ಹುರಿಬೇಕಾದ್ರೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸಾಕು. ಆನಂತರ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿಣ ಪುಡಿ, ಇದು ಕಟ್ಟಿಗೆ ಹಾಕಬೇಕು. ಈ ಥರ ಹಾಕಿ ನಂತರ ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಹಾಕಬೇಕು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಕಬೇಕು. ಬೆಲ್ಲವನ್ನು ಹಾಕಬೇಕು. ಕುದಿ ಬಂದ ನಂತರ ಕಟ್ಟಿನ ಸಾರು ಯಾವಾಗಿದ್ರೂ ತಳ್ಳಗಿರಬೇಕು, ಭಾಳ ಗಟ್ಟಿ ಇರಬಾರ್ದು. ಇದು ಒಂದು ಕುದಿ ಬಂದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಂದ್ ಮಾಡಬೇಕು. ಇದಕ್ಕೆ ಒಂದು ಅರ್ಧ ಚಮಚೆ ಅರಿಶಿಣ ಪುಡಿಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಕುದ್ದ ನಂತರ ಈ ಥರ ಚೆನ್ನಾಗಿ ಕುದಿಬೇಕು. ಅದು ಮಸಾಲೆಯ ಪರಿಮಳ ಚೆನ್ನಾಗಿ ಬರ್ತದೆ. ಕಟ್ಟಿನ ಸಾರು ಯಾವಾಗಲೂ ದಪ್ಪ ಮಾಡಬಾರ್ದು, ಈ ಥರ ತೆಳ್ಳಗೆ ಮಾಡಬೇಕು. ಇದು ಕುದಿಬೇಕಾದ್ರೆ ಇದ್ರ ಮಸಾಲೆ ವಾಸನೆ ಮನೆ ತುಂಬ ಘಮ ಘಮ ಪರಿಮಳ ಬರ್ತದೆ. ಅದೇ ಚೆನ್ನಾಗಿ ಕುದ್ದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ ಬಂದ್ ಮಾಡಬೇಕು. ಈ ಸಾರು ಈಗ ಕಟ್ಟಿನ ಸಾರು ಚೆನ್ನಾಗಿ ಕುದ್ದು ಮನೆ ತುಂಬ ಪರಿಮಳ ಆಯಿತು. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಇದನ್ನು ಮುಚ್ಚಿ ಇಳಿಸುವ.